July August two thousand nineteen. ಪ್ರಶ್ನೆ ಒಂದು, ಕರ್ನಾಟಕ ಸರ್ಕಾರ ಸಚಿವಾಲಯದ ಅಧ್ಯಕ್ಷರು ಪತ್ರ ಬರೆದು ಸಂಘವು ತನ್ನ ಸಾಧನೆಯ ಸಾರ್ಥಕ ಅರವತ್ತೇಳು ವಸಂತಗಳನ್ನು ಕಂಡಿರುವ ಸಂದರ್ಭದಲ್ಲಿ ಸಂಘದ ವಜ್ರಮಹೋತ್ಸವ ಸಮಾರಂಭವನ್ನು ದಿನಾಂಕ ಇಪ್ಪತ್ತೈದನೇ ಆಗಸ್ಟ್ ಎರಡು ಸಾವಿರದ ಹದಿನೆಂಟರಂದು ಮತ್ತು ಇಪ್ಪತ್ತಾರನೇ ಆಗಸ್ಟ್ ಎರಡು ಸಾವಿರದ ಹದಿನೆಂಟರಂದು ಎರಡು ದಿನಗಳ ಕಾಲ ನಡೆಸಲು ಹಾಗೂ ನೌಕರರ ದಕ್ಷತೆ, ಆಡಳಿತ ಸುಧಾರಣೆಗೆ ಸಂಬಂಧಪಟ್ಟಂತೆ ವಿಚಾರ ಸಂಕಿರಣಗಳು ಕೇಂದ್ರ ಹಾಗೂ ನೆರೆಹೊರೆಯ ರಾಜ್ಯಗಳ ಸಚಿವಾಲಯ ಸದರಿ ದಿನಗಳಂದು ಭಾಗವಹಿಸುವ ಸಚಿವಾಲಯದ ಅಧಿಕಾರಿ ಹಾಗೂ ನೌಕರರಿಗೆ ವಿಶೇಷ ಸಾಂದರ್ಭಿಕ ರಜೆ ಸೌಲಭ್ಯವನ್ನು ಮಂಜೂರು ಮಾಡಲು ಕೋರಿರುತ್ತಾರೆ. ಪ್ರಸ್ತಾವನೆಯನ್ನು ಸರ್ಕಾರ ಅಂಗೀಕರಿಸಿ ಎರಡು ದಿನಗಳ ವಿಶೇಷ ಸಾಂದರ್ಭಿಕ ರಜೆಯನ್ನು ಮಂಜೂರು ಮಾಡಿರುತ್ತದೆ. ಸರ್ಕಾರದ ಅಧೀನ ಕಾರ್ಯದರ್ಶಿ, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ, ಸೇವಾ ನಿಯಮಗಳು ಇವರ ಸಹಿಗೆ ಆದೇಶವನ್ನು ತಯಾರಿಸಿ. ಪ್ರಶ್ನೆ ಎರಡು, ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರದಲ್ಲಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಏರ್ಪಡಿಸಿದ್ದ ಭಾರತದ ಅತ್ಯಂತ ಉತ್ಕೃಷ್ಟ ಪ್ರಶಸ್ತಿಯಾದ ಡಾಕ್ಟರೇಟ್ ಪ್ರಶಸ್ತಿ ಪಡೆದ ಅಂಬರೀಷ್ ರವರಿಗೆ ಸನ್ಮಾನ ಸಮಾರಂಭ. ಇವರ ಅನೇಕಾನೇಕ ಪ್ರಶಸ್ತಿಗಳ ಜೊತೆಗೆ ಮತ್ತೊಂದು ಗರಿಯಾದ ಸೇರಿದ ಡಾಕ್ಟರೇಟ್ ಪ್ರಶಸ್ತಿಯು ಕರ್ನಾಟಕದ ಹಿರಿಮೆಯನ್ನು ಹೆಚ್ಚಿಸಿದೆ ಎಂದು ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯವರು ಮಾಡಿದ ಅಧ್ಯಕ್ಷ ಭಾಷಣವನ್ನು ತಯಾರಿಸಿ. ಪ್ರಶ್ನೆ ಮೂರು: ಕನ್ನಡವನ್ನು ಸಂಪೂರ್ಣ ಆಡಳಿತ ಭಾಷೆಯನ್ನಾಗಿ ಜಾರಿಗೆ ತರುವ ಕುರಿತು ಸರ್ಕಾರವು ಸುತ್ತೋಲೆ ಹೊರಡಿಸಿದೆ. ಸಾರ್ವಜನಿಕರಿಗೆ ಹಾಗೂ ಸರ್ಕಾರದ ಎಲ್ಲ ಇಲಾಖೆಗಳೊಂದಿಗೆ ನಡೆಸುವ ಪತ್ರ ವ್ಯವಹಾರ ಕನ್ನಡದಲ್ಲೇ ಕಡ್ಡಾಯವಾಗಿ ನಡೆಸಬೇಕು. ಅಧೀನದ ಅಧಿಕಾರಿಗಳೂ ಕಟ್ಟುನಿಟ್ಟಾದ ಸೂಚನೆಗಳನ್ನು ಕೊಟ್ಟು ಕನ್ನಡವನ್ನು ಆಡಳಿತ ಭಾಷೆಯನ್ನಾಗಿ ಸಂಪೂರ್ಣವಾಗಿ ಜಾರಿಗೆ ತರಲು ಇಲಾಖೆಯಿಂದ ನವೆಂಬರ್ ತಿಂಗಳಿನಿಂದ ಎಷ್ಟು ಪತ್ರಗಳನ್ನು ಕನ್ನಡದಲ್ಲಿ ಕಳಿಸಲಾಗಿದೆ ಮತ್ತು ಆ ಪತ್ರಗಳಿಗೆ ಎಷ್ಟು ಉತ್ತರಗಳನ್ನು ಕನ್ನಡದಲ್ಲಿ ಬಂದಿವೆ ಎಂಬುದರ ವರದಿಯನ್ನು ಆದಷ್ಟು ಜಾಗ್ರತೆ ಕಳುಹಿಸಿ ಕೊಡಬೇಕೆಂದು ಕೋರುತ್ತೇನೆ. ಸರ್ಕಾರದ ಕಾರ್ಯದರ್ಶಿ, ವಾಣಿಜ್ಯ ಮತ್ತು ಕೈಗಾರಿಕಾ ಇಲಾಖೆ, ಬೆಂಗಳೂರು ಇವರು ಕೈಗಾರಿಕಾಭಿವೃದ್ಧಿ ಆಯುಕ್ತರು ಹಾಗೂ ನಿರ್ದೇಶಕರು, ಬೆಂಗಳೂರು ಇವರಿಗೆ ಅರೆ ಸರ್ಕಾರಿ ಪತ್ರವನ್ನು ಬರೆಯಿರಿ.
ಪ್ರಶ್ನೆ ನಾಲ್ಕು. ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಬಳ್ಳಾರಿ ವಿಭಾಗ, ಬಳ್ಳಾರಿ ಇವರು ತಮ್ಮ ಪ್ರಕಟಣೆಯಲ್ಲಿ ದಿನಾಂಕ ಹನ್ನೊಂದು ಅಕ್ಟೋಬರ್ ಎರಡು ಸಾವಿರದ ಹದಿನೆಂಟರಂದು ಹೊಸಪೇಟೆ ಅರಣ್ಯ ವಲಯಾಧಿಕಾರಿಯವರು ಅನುಮಾನಾಸ್ಪದವಾಗಿ ಕಂಡುಬಂದ ಜೀಪ್ ಸಂಖ್ಯೆ F six zero four three ಯನ್ನು ತಡೆದು ನೋಡಲಾಗಿ ಅದರಲ್ಲಿ ಮುನ್ನೂರೈವತ್ತು ಕೆ ಜಿ ಶ್ರೀಗಂಧವಿದ್ದು ಅದನ್ನು ಅಮಾನತು ಪಡಿಸಿಕೊಂಡು ಮೊಕದ್ದಮೆ ದಾಖಲು ಮಾಡಿಕೊಂಡು ಅರಣ್ಯ ಕಾಯಿದೆ ಎಪ್ಪತ್ತೊಂದು ಎ ಪ್ರಕಾರ ಮುಂದಿನ ಕ್ರಮ ಜರುಗಿಸಲು ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ನ್ಯಾಯಾಲಯದ ಮುಂದೆ ಹಾಜರುಪಡಿಸುತ್ತಾರೆಂದು ಮೇಲೆ ತಿಳಿಸಿದ ಜೀಪಿನ ಮಾಲೀಕರು ಮೂಲ ದಾಖಲೆಗಳೊಂದಿಗೆ ಪ್ರಕಟಣೆಯ ಮೂವತ್ತು ದಿನಗಳ ಒಳಗಾಗಿ ನ್ಯಾಯಾಲಯದ ಮುಂದೆ ಹಾಜರಾಗಿ ಮಾಲೀಕತ್ವವನ್ನು ರುಜುವಾತುಪಡಿಸಬೇಕೆಂದು, ಇಲ್ಲದಿದ್ದರೆ ಮೇಲೆ ಹೇಳಿದ ಕಾಯಿದೆಯನ್ವಯ ಕ್ರಮ ಜರುಗಿಸಲಾಗುವುದೆಂದು ತಿಳಿಸುತ್ತಾರೆ. ಪ್ರಕಟಣೆಯನ್ನು ತಯಾರಿಸಿ. ಪ್ರಶ್ನೆ ಐದು. ಕರ್ನಾಟಕ ಸರ್ಕಾರ ಸಚಿವಾಲಯ ಕ್ಲಬ್.
ಕಬ್ಬನ್ ಉದ್ಯಾನವನ, ಬೆಂಗಳೂರು ಇವರ ನೂತನ ಆಡಳಿತ ಮಂಡಳಿಯನ್ನು ದಿನಾಂಕ ಹದಿನೆಂಟನೇ ಸೆಪ್ಟೆಂಬರ್ ಎರಡು ಸಾವಿರದ ಹದಿನೆಂಟರಂದು ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಚನ್ನಬಸಪ್ಪ ರಂಗಮಂದಿರ ಕೆ ಜಿ ಎಸ್ ಕ್ಲಬ್ನಲ್ಲಿ ಪ್ರಾರಂಭಿಸಿದ್ದಾರೆ. ಉದ್ಘಾಟಕರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನರ, ಹಿರಿಯ ನಾಗರಿಕರ ಸಬಲೀಕರಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಸಚಿವರು. ಅಧ್ಯಕ್ಷತೆ ಸರ್ಕಾರದ ಕಾರ್ಯದರ್ಶಿ, ಕನ್ನಡ ಸಂಸ್ಕೃತಿ ಮತ್ತು ವಾರ್ತಾ ಇಲಾಖೆ ವ್ಯವಸ್ಥಾಪಕ ನಿರ್ದೇಶಕರ ಸಹಿಗೆ ಆಹ್ವಾನ ಪತ್ರಿಕೆ ತಯಾರಿಸಿ.